ಬಹಿಷ್ಕಾರ ಅಧಿಕಾರಿಗಳು ಯಾವುದೇ ಕ್ರಮ ಕೈಕೊಂಡಿಲ್ಲ ಇಲ್ಲಿ ಪಾಟಿಗೆ ಬರಲ್ಲ ಈ ಕಡೆ ನಾವೇನ್ ನಮ್ಮನ್ನ ಭಾರತೀಯ ಇಲ್ಲಲ್ಲ ನಾವೆಲ್ಲೋ ಬೇರೆ ದೇಶದವರ್ತಾರ ಯಾರ್ ಬರ್ತಾರೆ ಹತ್ತು ವರ್ಷದಿಂದ ಇಂಬತ್ತು ವರ್ಷ ಆಯ್ತು ಫಿಫ್ಟಿ ಸೆವೆನ್ ಅರ್ಜಿ ಹಾಕೊಂಡು ಮಾಡಿದಾರಾ ಕರಾಬು ಗುಡ್ಡೆ ಅಂತ ಸರ್ಕಾರಿ ಪಾಣಿ ಬರ್ತಿದೆ ಯಾರು ಮನೆ ಅದಕ್ಕೆ ಈ ಕಡೆ ಒಬ್ಬರು ನೋಟಿಸ್ ಕೊಡ್ತಾರೆ ಕೇಸ್ಗಳಾಗ್ತಾರೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಬರೀ ಕೋರ್ಟ್ ಕಚೇರಿ ಆಗೋಯ್ತು ಒಂದ್ ಸೈಡ್ ಮಿಲಿಟರಿ ಬರ್ತಾರೆ ನಮ್ದು ಇದು ಅಂತ ನಾವು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಗ್ರಾಂಟ್ ಆಗಿರೋದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಗ್ರಾಂಟ್ ಮಾಡಿದ್ರೆ ಡಿ ಸಿ ಹೋಗಸ ಎ ಸಿ ಹೋಗಸ ತಹಸೀಲ್ದಾರ್ ಹೋಗಸ ಈ ಊರಲ್ಲಿ ಪರಿಶಿಷ್ಟ ಜಾತಿ ಬಿಟ್ಟು ಬೇರೆ ಯಾರಿದ್ದಾರೆ ಇಲ್ಲಿ ದಲಿತರ ಅಂದ್ರೆ ಇಷ್ಟು ಕೇವಲನಾ ಖಂಡ ಈಗೂ ದಯಮಾಡಿ ಅದೇ ಕೆಲಸ ಮಾಡ್ರಿ ನಮ್ ಬೇಡಿಕೆನ ಡಿ ಸಿ ಅವ್ರ ಮುಂದೆನೆ ಸಲ್ಲಿಸ್ತೀವಿ ನಾವು ಒಂದ್ ಕೋಟಿ ಅರ್ಜಿ ಕೊಟ್ಟರೆ ಬರಲ್ಲ ಎಲ್ಲಿಂದ ಎಲ್ಲಿ ಕೊಟ್ಟು ತಹಸೀಲ್ದಾರ್ ಕೊಟ್ಟಿದ್ದೀರಿ ನೋಡ್ರಿ ಸಿ ಎಂ ಕೊಟ್ಟಿದ್ದೀರಿ ಉಸ್ತುವಾರಿ ಸಚಿವರು ಕೊಟ್ಟಿದ್ದೀರಿ ರೆವಿನ್ಯೂ ಮಿನಿಸ್ಟರ್ ಕೊಟ್ಟಿದ್ದೀರಿ ಹೆಂಗಾ ಒಬ್ಬೊಬ್ರು ಮಾಡಿ ಒಬ್ಬೊಬ್ರು ಮಾತಾಡಕ್ಕಿಲ್ಲ લી હયન ભન દેમાડી ઓબુ માતડાંત વિચાર એનું ઈલ્લા જો સાર્વજનિક સમસ્યા હે ઈ વાતની સમસ્યા હે રે મંજુ વાંગડી ગન ઊભી તાંડી બલાંડરા બાપુ બે બાપુ બે बहिष्कार <laughs> बहिषकार Nah, oh. ini mana orangnya? ini,